ನಮ್ಮ ಊರಾಗ ಆ ದಂಡಿ ಮಠ ಊರ್ ದಂಡಿಗೆ ಆ ದಂಡಿ ಮಠ ಟಾರ್ ಓಡ್ ತಂದ್ಬಿಟ್ಟಾರ ಈ ದಂಡಿ ಮಠನು ಟಾರ್ ಓಡ್ ತಂದು ಬಿಟ್ಟಾರ ಮಾಡಿಲ್ಲ ಯಾಕಂದ್ರೆ ಎಲ್ಲ ನಮ್ಮ ಪಕ್ಷದ ಮುಖಂಡರು ನಮ್ಮ ಪಕ್ಷದ ಅಭಿಮಾನಿಗಳು ನಮ್ಮ ಪಕ್ಷದ ದೇವರುಗಳು ಅಥವಾ ಕತ್ತಿ ಮಂತ್ರದ ಅಭಿಮಾನಿಗಳು ಇವರೆಲ್ಲ ಇರೋದ್ರಿಂದ ಆ ರಸ್ತೆ ಒಂದು ಏಳು ತಿಂಗಳ ಕಡಿ ಹಾಕಿ ಅಷ್ಟೇ ಬಿಟ್ಟಾರೆ ಆದ್ರೆ ನೀವು ನಶಿ ಹೊಸ ಶಾಸಕರು ಬಂದ ನಂತರ ಅದನ್ನು ಸಂಪೂರ್ಣವಾಗಿರ್ತಕ್ಕಂಥ ನಿಮಗೆ ಹೆಂಗ್ ಬೇಕಾಗಿ ಮಂಚಿಸಿ ಅಂತ ಹೇಳುವಂತೆ ನಾನು ಮಾರ್ಚ್ ಸಹಿತ ಈ ಸಂದರ್ಭದಲ್ಲಿ ಹೇಳಿಕೆ ನಾನು ಇಚ್ಛೆ ಬರ್ತಾ ಇದ್ದೇನೆ ಇವತ್ತು ಅಭಿವೃದ್ಧಿ ಪರವಾಗಿರ್ತಕ್ಕಂಥ ಕಾರ್ಯಗಳಲ್ಲಿ ರಾಜಕಾರಣ ಸಂದು ಇವತ್ತು ನಾವು ಜನಪ್ರತಿನಿಧಿಗಳಾಗಿ ಶಾಸಕರಾಗಿ ಮಂತ್ರಿಗಳಾಗಿ ಪ್ರತಿಯೊಂದು ಹಳ್ಳಿಯಲ್ಲಿರ್ತಕ್ಕಂಥ ಸಮಸ್ತ ಜನರ ಸೇವೆಯನ್ನು ಮಾಡಬೇಕು ಹೊರತು ಅಭಿವೃದ್ಧಿ ಪರವಾಗಿರ್ತಕ್ಕಂಥ ಕಾರ್ಯಕ್ರಮ ಕಾರ್ಯಕ್ರಮಗಳಲ್ಲಿ ಇವತ್ತು ರಾಜಕಾರಣ ಮಾಡಿದ್ರೆ ಜನ ಅದನ್ನು ಒಪ್ಪೋದಿಲ್ಲ ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತ ವಿಶೇಷವಾಗಿ ಎಲ್ಲರ ಜನ ಇವತ್ತು ಅನೇಕ ವಿಚಾರಗಳಿದ್ದಾಗ ಇವತ್ತು ಗ್ರಾಮ ಪಂಚಾಯತಿ ಚುನಾವಣೆ ಬರ್ತಾ ಇದೆ ತಾಲೂಕಾ ಪಂಚಾಯತಿ ಚುನಾವಣೆ ಬರ್ತಾ ಇದೆ ಜಿಲ್ಲಾ ಪಂಚಾಯತಿ ಚುನಾವಣೆ ಬರ್ತಾ ಇದೆ ಅವೆಲ್ಲ ಚುನಾವಣೆ ಬಂದಂತ ಸಂದರ್ಭದಲ್ಲಿ ನಮ್ಮ ನಮ್ಮಲ್ಲಿ ಒಡೆ ಹುಟ್ಟಿಸಿ ನಮ್ಮ ನಮ್ಮಲ್ಲಿ ಹರಿದ್ವೇಷಗಳನ್ನು ಹಾಕಿ ನಮ್ಮ ಮನಸ್ಸನ್ನ ಕಲಕ ನೀರು ಮಾಡಿ ನಮ್ಮ ನಮ್ಮಲ್ಲಿ ಬೆಂಕಿ ಹತ್ತುವುದ ಮುಖಾಂತರ ನಮ್ಮ ನಮ್ಮಲ್ಲಿ ಒಡಕ ಮಾಡಿ ನಮ್ಮ ವಿರುದ್ಧ ಇನ್ನೊಬ್ಬನ ಅವನ ವಿರುದ್ಧ ಮತ್ತೊಬ್ನ ನಿಲ್ಲಿಸುವಂತ ಪ್ರಯತ್ನ ಆಗ್ತಾರ ನನಗೆ ದಯಮಾಡಿ ನಾನು ಇವತ್ತು ಪರಂಪೇಡಿ ಗ್ರಾಮದ ಎಲ್ಲಾ ಗುರುವಿನಲ್ಲಿ ಎಲ್ಲಾ ಮತದಾರರಲ್ಲಿ ಎಲ್ಲಾ ಮುಖಂಡರಲ್ಲಿ ವಿನಂತಿಯನ್ನು ಮಾಡ್ತಾ ಇದ್ದೇನೆ ಗ್ರಾಮದ ಹಿರಿಯರಾಗಿ ಗ್ರಾಮದ ಹಿರಿಯರು ಇವ ಗ್ರಾಮ ಪಂಚಾಯತಿ ಚುನಾವಣೆ ಇರಬಹುದು ತಾಲೂಕಾ ಪಂಚಾಯತ್ ಚುನಾವಣೆ ಇರ್ಬೋದು ಜಿಲ್ಲಾ ಪಂಚಾಯತಿ ಚುನಾವಣೆ ಇರ್ಬೋದು ಗ್ರಾಮದ ಹಿರಿಯರು ಏನ್ ನಿರ್ಣಯ ಮಾಡ್ತಾರ ಆ ನಿರ್ಣಯಕ್ಕೆ ನಾವು ನೀವೆಲ್ಲ ಭದ್ರ ಮಾತ್ರ ಈ ಭಾಗದ ಶಾಸಕರನ್ನು ಬದಲು ಮಾಡಲಿಕ್ಕೆ ಶಕ್ಯ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ ಯಾಕಂದ್ರೆ ಮೊದಲು ನಾವು ಗ್ರಾಮ ಪಂಚಾಯಿತಿಗಳ ಮನೆಗೆದ್ದು ಮಾರು ಇಲ್ಲಿ ಹೇಳ್ತಾರೆ ಹೊಣೆಗೆದ್ದು ಆರು ಗೆಲ್ಲುವಂಥ ದೃಷ್ಟಿಯಲ್ಲಿ ಇವತ್ತು ದಿವಸ ಗ್ರಾಮ ಪಂಚಾಯತಿ ಗೆಲ್ಬೇಕು ತಾಲೂಕಾ ಪಂಚಾಯತಿ ಗೆಲ್ಲಬೇಕು ಅದ ನಂತರ ಇವತ್ತು ದಿವಸ ಜಿಲ್ಲಾ ಪಂಚಾಯತಿ ಗೆಲ್ಬೇಕು ನಾವು ಮೂರು ಗೆಲ್ಬೇಕಾದ್ರೆ ನಮ್ಮ ಮನಸ್ಸುಗಳು ಒಂದಾಗ ನಮಗೇನು ನೆಗೆಲು ಸುತ ಅದನ್ನ ತೆಗೆದು ಹೋಗಿಬೇಕಾದ್ರೆ ನಮ್ಮ ನಿಮ್ಮ ಮನಸ್ಸ ಪ್ರತಿಷ್ಠೆ ಬಿಟ್ಟು ನಮ್ಮನ್ನ ನಾವು ಕಾಪಾಡ್ಬೇಕನ್ಕೋಂತ ದೃಷ್ಟಿಯಲ್ಲಿ ಎಲ್ಲರೂ ಒಂದೇ ಹುಡುಗಿಗೆ ಗ್ರಾಮದ ಹಿರಿಯರು ಕೊಟ್ಟಿರ್ತಕ್ಕಂಥ ನಿರ್ಣಯಕ್ಕೆ ಬದಲಾಗಬೇಕು ಅಂತ ಮಾತನ್ನ ಈ ಸಂದರ್ಭದಲ್ಲಿ ಎಲ್ಲರೂ ನಾವು ನೆನಪಿ ಪೂರ್ವಕ ಕೇಳ್ಕೊಳ್ಳಿಕ್ಕೆ ಪಡ್ತಾ ಇದ್ದೀನಿ ಈ ವಿಷಯಗಳನ್ನು ಹೇಳುವಂತ ಸಂದರ್ಭ ಅವಾಗ ನೀವು ಮಾಡಬಹುದು ಇಲ್ಲಿ ನಾಳೆ ಒಂದೈ ಸುತ್ತ ಆಗ್ತೀವು ಅಲ್ಲಿ ಹೆಂತ್ ಗೊತ್ತಲ್ಲ ಅವರಿಗೆ ಏನು ಹೇಳೋ ಮಾರುತಿ ಸಿ ಅವರು ಬಸವರಾಜ ಮುಂದರಿ ಅವರು ಬಗ್ಗೆ ಸ್ವಾಭಾವಿಕವಾಗಿ ಒಬ್ಬ ಕಾರ್ಯಕರ್ತ ಒಬ್ಬ ಕಾರ್ಯಕರ್ತನಾಗಿ ಇವತ್ತು ಹಲೋ ರಾತ್ರಿ ಕಣ್ಣಾಗಿ ಎಣ್ಣೆ ಹಾಕೊಂಡು ನಮ್ಮ ಭಾಗ ಈ ಭಾಗದ ಜನ ಈ ಭಾಗದ ಅಭಿವೃದ್ಧಿ ಈ ಭಾಗದ ಯೋಜನೆಗಳು ಈ ಭಾಗದ ಕೆಲಸನ ನಡೆದು ಮಾಡುವಂತದ ಒಳ್ಳೆ ಶಾಸಕ ಬೇಕು ಅನ್ನುವಂಥ ವಿಚಾರದ ಸಾಕಷ್ಟು ವಿಚಾರಗಳನ್ನ ಸಾಕಷ್ಟು ಪ್ರಯತ್ನಗಳನ್ನ ಈ ಒಂದು ದಿವಸ ನೀವೆಲ್ಲ ಮಾಡಿರ್ತೇವೆ ಆಮೇಲೆ ಅನಿವಾರ್ಯವಾಗಿ ಇವತ್ತು ಇಬ್ಬರಿಗೇನು ಹೇಳಿಕೆ ಬರುತ್ತೆ ಇಚ್ಛೆ ಪಡ್ತಾ ಇದ್ದಾರೆ ಹೋದ ಸಲ ಒಂದಿವರು ಒಂದಾಗಿದ್ರೆ ಬಹಳ ಸುನೇತವಾಗಿ ನಾವು ನೀವಿಬ್ಬರಲ್ಲಿ ಒಂದೊಂದು ಶಾಸಕರಾಗಿ ನೋಡ್ತೀವಿ ಈ ನೀವಿಬ್ಬರು ಡಿಸಲಾಗಿ ನಡುವೆ ಬಂದಿದೆ ಈಗ ಹಾಲು ಈಗ ಬಸ್ಸು ಮಾರುತಿ ಇವತ್ತು ಕ್ಯಾಂಗ್ ಇಪ್ಪತ್ನಾಲ್ಕ ಸಗಣ ರಾತ್ರಿ ಹೇಳೋ ಗೆಟ್ಟಿತ್ತು ಅದಕ್ಕೆ ದಯಮಾಡಿ ನಾವು ಒಣ ಪ್ರತಿಷ್ಠೆ ಅನ್ಬಿಟ್ಟು ಪಕ್ಷದ ಪ್ರಮುಖರು ಜಿಲ್ಲೆಯ ಪ್ರಮುಖರು ಆ ಕ್ಷೇತ್ರದ ಶಾಸಕ ಆ ಕ್ಷೇತ್ರದ ಕಾರ್ಯಕರ್ತರು ಎಲ್ಲರೂ ಕೂಡಿ ಯಾರಿಗೆ ಹೇಳ್ತಾರೆ ಅವ್ರಿಗೆ ಇವತ್ತು ಸಹ ಪಕ್ಷ ಆಶೀರ್ವಾದ ಮಾಡ್ತಾರೆ ಆ ನಿಟ್ಟಿನಲ್ಲಿ ಇಬ್ರು ನೀವು ಒಂದಾಗಿ ಹೋಗ್ಬೇಕು ಅನ್ನೋದನ್ನ ಈ ಸಂದರ್ಭನ ಹೇಳಕ್ಕೆ ಇಚ್ಛೆ ಪಡ್ತಾ ಇದ್ರೆ ಮತ್ತು ಮಾರುತಿ ಅವರಿಗೆ ಬಸವರಾಜಿ ಅವರಿಗೆ ಇಬ್ರು ಸಹೋದರಿ ವರದಿಯನ್ನು ಮಾಡ್ತಾ ಇದ್ರೆ ಯಾವೇ ಎಂ ಮಡಿ ಕ್ಷೇತ್ರದ ಯಾವುದೇ ಊರಲ್ಲಿ ಕಾರ್ಯಕ್ರಮ ಆದ್ರೂ ಸಹಿತ ನಾವು ಇಬ್ರು ಕೂಡಿ ಕಾರ್ಯಕ್ರಮ ಮಾಡಬೇಕು ಜನರಲ್ಲಿ ವಿಶ್ವಾಸ ತೋರ್ಬೇಕು ನಾವಿದ್ದೀವಿ ಅನ್ನುವಂತ ಭಾವನೆಯನ್ನು ಮೂಡಿಸಬೇಕು ಜಿಲ್ಲೆಯ ಪಕ್ಷದ ವರಿಷ್ಠರು ಸಂಘದ ವರಿಷ್ಠರು ಏನ್ ನಿರ್ಣಯ ತಗೋತಾರೆ ಅದಕ್ಕೆ ನಾವು ಭದ್ರವಾಗಿರ್ತೇವೆ ಅನ್ನೋಂತ ಭಾವನೆ ತಗೊಳ್ಳೋದ ಮುಖಾಂತರ ಜನರಲ್ಲಿ ಒಂದು ಆಶಾ ಜ್ಯೋತಿಯನ್ನ ಬೆಳೆಸೋದ್ರ ಮುಖಾಂತರ ಆ ಒಂದು ಬರುವಂತ ಇಪ್ಪತ್ತೆಂಟರ ಚುನಾವಣೆಯಲ್ಲಿ ನಮ್ಮ ಜನ ಹೇಳಬೇಕ ನಮ್ಮ ಶಾಸಕ ಈ ಭಾರತ ಶಾಸಕ ಅಂತ ಎದಿನ ಕೇಳ್ತಾರೆ ನಮ್ಮ ಜನ ಹೇಳಬೇಕು ಹಾಗೆ ನೀವು ಎರಡು ಆಗಬೇಕು ಆಗ್ಬೇಕು ಅನ್ನೋಂತ ಮನವಿಯನ್ನು ಮಾಡ್ತಾ ಈ ಮಣ್ಣಿನಿರ್ತ ಹೇಳಿ ನಾನು ಈ ಬರುವಂತ ಚುನಾವಣೆಗಳನ್ನ ಬಹಳ ಹಗಲಾಗಿ ಬರುವಂತ ಪ್ರಶ್ನೆ ಇಲ್ಲ ಒಂದಾಗಿ ಒಕ್ಕಟ್ಟಿನಿಂದ ಸದೃಢತೆಯಿಂದ ಮತ್ತೆ ಯಾವ ಪಾರ್ಟಿಗಳು ನಮಗೆ ಹುಟ್ಟಿಲ್ಲ ಈಗ ನಾವು ಚಲೋ ಸರ್ವಸ್ ಹಾಡಬೇಕಾದ್ರೆ ಪಂಚಾಯಿತಿ ಚುನಾವಣೆ ತಾಲೂಕು ಪಂಚಾಯತ್ ಚುನಾವಣೆ ಈ ಭಾಗದ ಜಿಲ್ಲಾ ಪಂಚಾಯತ್ ಚುನಾವಣೆಯಲ್ಲಿ ನಮ್ಮ ನಮ್ಮ ಗ್ರಾಮದ ಹಿರಿಯರು ಏನು ಆಯ್ಕೆ ಮಾಡಿಕೊಟ್ಟಿರ್ತಕ್ಕಂಥ ಅಭ್ಯರ್ಥಿಗಳನ್ನ ಆಯ್ಕೆ ಮಾಡುದು ನಮ್ಮ ಪಡೆದು ಧರ್ಮ ಅನ್ನುವಂಥ ನಿಟ್ಟಿನಲ್ಲಿ ಇವತ್ತು ದಿವಸ ನಾವು ನೀವು ಕೂಡಿ ಕೆಲಸ ಮಾಡಬೇಕಾಗ್ತದೆ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತ ಇವತ್ತು ವಿಶೇಷವಾಗಿ ನಾನು ಆ ಬ್ಯಾಂಕಿನ ಅಧ್ಯಕ್ಷನಾಗಿ ನಿರ್ದೇಶಕನಾಗಿ ನಲವತ್ತೆರಡು ವರ್ಷ ಕೆಲಸ ಮಾಡಿದ್ರಿ ನಲವತ್ತೆರಡು ವರ್ಷ ಕೆಲಸ ಮಾಡಿದ ಸಂದರ್ಭದಲ್ಲಿ ಈಗ ನಿಮ್ಮ ನಿಮ್ಮ ಸುಲ್ತಾನ್ಪುರ್ ಪಿಕೆ ಪಿ ಎಸ್ ಪರಗ್ನಟ್ಟಿ ಪಿಕೆ ಪಿ ಎಸ್ಗೆ ನಲವತ್ತು ಸಾವಿರ ಪ್ರತಿ ಎಕರೆಗೆ ಪಿ ಕೆ ಪಿ ಎಸ್ಗೆ ನಲವತ್ತು ಸಾವಿರ ಪ್ರತಿ ಎಕರೆಗೆ ಕೊಟ್ಟಿದ್ದೀವಿ ಆದ್ರೆ ಇವತ್ತು ಟೆಕ್ನಿಕಲ್ ಮೀಟಿಂಗ್ ಅನ್ನ ಕರೆಯ ಮುಖಾಂತರ ನಬಾರ್ಡ್ ಮೇಲೆ ಒತ್ತಡವನ್ನು ಹಾಕೋದ ಮುಖಾಂತರ ಹೆಚ್ಚಿನ ಅನುದಾನವನ್ನು ತಂದು ಇವತ್ತು ಬೇಕಾಬಿಟ್ಟಿಯಾಗಿ ಒಂದು ದಿವಸ ವೈಯಕ್ತಿಕ ಸಾಲಗಳನ್ನ ಅಥವಾ ಇಂಡಸ್ಟ್ರಿಯಲ್ ಲೋನ್ ಲೋನ್ಗಳನ್ನು ಖರ್ಚು ಮಾಡೋಕ್ಕಿಂತ ಇವತ್ತು ರೈತರಿಗೆ ಬೇಕಾಗಿರ್ತಕ್ಕಂಥ ಸಾಲ ಎಲ್ಲಾ ರೀತಿಯ ಸೌಲಭ್ಯಗಳನ್ನು ಒದಗಿಸಿಕೊಡುವಂತ ಕೆಲಸ ನಮ್ಮ ಸಂಸ್ಥೆಯಿಂದ ಆಗಬೇಕು ಆ ನಿಟ್ಟಿನಲ್ಲಿ ನಿಮ್ಮೆಲ್ಲರ ಆಶೀರ್ವಾದದಿಂದ ಮೊನ್ನೆ ಚುನಾವಣೆಯಲ್ಲಿ ಸಹಿತ ನಾನು ಡಿಸಿಸಿ ಬ್ಯಾಂಕಿನ ನಿರ್ದೇಶಕನಾಗಿ ಆಯ್ಕೆಯಾಗಿದ್ದೀನಿ ಆ ನಿಟ್ಟಿನಲ್ಲಿ ತಮಗೆ ಸಿಗಬೇಕಾಗಿರ್ತಕ್ಕಂಥ ಎಲ್ಲಾ ರೀತಿಯ ಸೌಲಭ್ಯಗಳನ್ನ ವಿಶೇಷ ಬ್ಯಾಂಕಿನ ಮುಖಾಂತರ ಮಾಡಿಕೊಡುವಂತ ಕೆಲಸ ಕಾರ್ಯಗಳನ್ನ ಈ ಸಂದರ್ಭದಲ್ಲಿ ನಾನು ಮಾಡ್ತೀನಿ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ ಈ ಒಂದು ಎಪ್ಪತ್ತೈದು ವರ್ಷದ ಒಂದು ಅಮೃತ ಮಹೋತ್ಸವ ಬರಕ್ನಡಿ ಗ್ರಾಮದಲ್ಲಿ ಅಂದ್ರೆ ಅದೇ ಸಾಮಾನ್ಯ ಮಾಡ್ತಲ್ಲ ಯಾಕಂದ್ರೆ ಈ ಸಂಸ್ಥೆಯನ್ನ ಬಹಳ ವ್ಯವಸ್ಥಿತವಾಗಿ ಇಟ್ಕೊಂಡು ಬಿಡಿ ಪಿ ಲೋನ್ ಇರ್ಬೋದು ಮಹಾಂತ ಬಾಂಗ್ನಿರ್ಬೋದು ಷೇರ್ ಇರ್ಬೋದು ಸದಸ್ಯರು ಇರ್ಬೋದು ಎಲ್ಲಿಯೂ ಸಹಿತ ಇವತ್ತು ಅವಳ ಸೇವನೆ ಮಾಡುವುದು ಮುಖಾಂತರ ಕೇಂದ್ರ ಮತ್ತು ರಾಜ್ಯ ಸರ್ಕಾರದಿಂದ ಏನು ಸಿಗಬೇಕು ಅವೆಲ್ಲ ಸೌಲಭ್ಯಗಳನ್ನ ರೈತರ ಮನೆ ಬಾಗಿಲಿಗೆ ಹೋಗಿ ಮುಗಿಸುವಂತ ಕೆಲಸವನ್ನ ಈ ಸಂಸ್ಥೆಯ ಅಧ್ಯಕ್ಷರು ಉಪಾಧ್ಯಕ್ಷರು ಆ ಎಲ್ಲಾ ಸಾಮಾನ್ಯ ಸದಸ್ಯರು ಎಲ್ಲ ಹಿರಿಯರು ಕೂಡ ಈ ಒಂದು ದಿವಸ ಮಾಡಿದ್ದಾರೆ ಅದನ್ನು ಸದುಕೊಳ್ಳುವುದು ಸಹಿತ ಈ ಒಂದು ದಿವಸ ತಾವೆಲ್ಲ ಮಾಡ್ಕೊಂಡಿದೆ ಈ ಒಂದು ಸಹಕಾರ ಎಪ್ಪತ್ತೈದ ಒಂದು ಎಪ್ಪತ್ತೈದು ವರ್ಷದ ಏನು ಒಂದು ಪರ್ಮಿ ಪಿ ಪಿ ಎಸ್ ಜೊತೆಗೆ ಇರ್ತಕ್ಕಂಥ ಸಹಕಾರ ಮುಂದಿನ ದಿನಮಾನ ಸಹಿತ ಇರಲಿ ಅನ್ನುವಂತ ಮಾತನ್ನ ತಮ್ಮೆಲ್ಲ ಹೃದಯಪೂರ್ವಕ ಕೇಳ್ಕೊಂಡು ಬಹುಶಃ ಇನ್ನು ಇಪ್ಪತ್ತೈದು ವರ್ಷದ ನಂತರ ಶತ ಒಂದು ಮೂರು ವರ್ಷಗಳ ಮಹೋತ್ಸವವನ್ನ ಇವತ್ತು ದಿವಸ ಮಾಡುವಂತ ಒಂದು ಕೆಲಸವನ್ನ ನಮ್ಮ ಆಡಳಿತ ಮಂಡಳಿಯವರು ವ್ಯವಸ್ಥಿತವಾಗಿ ಮಾಡ್ತಾರೆ ಆ ನಿಟ್ಟಿನಲ್ಲಿ ನಾವು ಸಹಿತ ಆ ಒಂದು ನೂರು ವರ್ಷದ ಒಂದು ಕಾರ್ಯಕ್ರಮದಲ್ಲಿ ಈ ಭಾಗದ ಮುಖ್ಯ ಭಾಗದ ಶಾಸಕರಾಗಿರ್ತಕ್ಕಂತ ಸುಪುತ್ರ ನಿಖಿಲ್ ಕತ್ತಿಯವರು ನಾನು నాకు సైతం భాగ ఆ ప్రచండ వ్యవస్థ వారి ఒక నూరు వర్షాల వ ఈ సంస్థ పరగ్నంకి పీకే కేసు శతమోత్సవన్న బాళ అర్థపూర్ణంగా ఆచరించ అన్నంత మాత్రమే నన్ను కలు ఎలా గొప్ప ఉమేశా కంటే నాయకుల ಚಲೋ ಎಲ್ಲರಿಗೂ ಗೊತ್ತಿದ್ವಿ ಇಬ್ಬರು ಅಣ್ಣ ರಾಜೀವ್ ಸಿದ್ದಪ್ಪ ಎಲ್ರಿಗೂ ಗೊತ್ತಿದ್ವಿ ಯಾಕಂದ್ರೆ ನಾವು ಇಬ್ರು ಅಣ್ಣ ತಮ್ಮ ಜನ ಹೆಚ್ಚು ಕಡೆ ನಾವು ಇವತ್ತು ಹೋಗಿ ಕೆಲಸಗಳಿಗೆ ನಾವು ಅಟೆಂಡ್ ಮಾಡ್ತಿದ್ವಿ ಆ ಒಂದು ಬದ್ಧತಿಯನ್ನ ನನ್ನ ಮಗನ ಶಾಸಕರಾದ ನಂತರ ಅವಗೂ ಹೇಳಿದ್ರು ನೀ ಎಲ್ಲಿ ಹೋಗ್ತಿ ನನಗೆ ಹೇಳ್ತಾ ನಾ ಹೋಗ್ತಾನು ನಿನಗೆ ಹೇಳ್ತಾನು ನೀವೊಂದ್ ಕಡೆ ಹೋಗುದು ನಾವೊಂದ್ ಕಡೆ ಹೋಗುದು ಅಂದ್ರೆ ಕ್ಷೇತ್ರ ಹೆಚ್ಚು ಕವರ್ ಆಗ್ತದೆ ಸಾವ್ಕಾರ್ ಕರೆದಿದಿಪ್ಪ ಬರ್ದಿದ್ದ ಮಗ ಅಂತೇಳಿ ಮಾತಾಡ್ತಾರ ಈ ಈಗ ಬಂದ್ರೆ ಸಮಸ್ಯೆ ಆಗ್ತದೆ ಈಗ ನಾ ಗುರುಲಾಪುರ್ ಪ್ರಾಶ್ ಹೋಗಿದ್ದಿ ಈಗ ಬಸವರಾಜ್ ಬರ್ತಾ ನಾ ಪ್ರಕಾಶ್ ಬೈರಾಶಿ ಬರ್ತಾ ಇವ್ರು ಬರ್ತೀನಿ ನಾ ತಿರುಪು ಬರ್ತೀನಿ ಮಗ ಬಂದ ನಿನ್ನ ರಾತ್ರಿ ನನ್ನ ನಾ ಕಾಕ ಸುಲ್ತಾನ್ಪುರ್ ನೀವು ಹೋಗ್ತೀರ ನಾ ಹೋಗಿಲ್ಲ ನಿನ್ ರಾತ್ರಿ ನೀ ಹೋಗ್ ಹೋಗ ಇಲ್ಲ ಮತ್ ನಿಕ್ಕಿಲ್ಲ ಕಾರ್ಯಕ್ರಮ ಮುಗಿಸ್ಕೋ ಹುಕ್ಕೇರಿ ಹೋಗ್ ಅಲ್ಲಿ ಎಂತ ಮುಗಿಸ್ಕೋ ನಾ ತಂದೆಗೆ ಕಾರ್ಯಕ್ರಮ ಐತಿ ನಾ ಹೋಗಿ ಬರ್ತಾನ ಮಾತಾನ ಅವ ಹೇಳಿದಾಗ ನಾನು ಹೋಗಿ ಬರ್ತೀನಿ ನನ್ನ ಮಾತಾನ ಅವ್ ಹೇಳಿದಾಗ ನಾ ಅದಕ್ಕೆ ಬಿಟ್ಟು ಗುರ್ಲಾಪುರ್ ಕ್ರಾಸ್ವರ್ಗೆ ಹೋಗಿದ್ದೀನಿ ಅದ ಸುಲ್ತಾನ್ಪುರ ಅವ್ರದು ಪ್ರಕಾಶ್ ಮೈದಾಸಿ ಅವ್ರದು ಎಲ್ಲಾರು ಫೋನ್ ಬರ್ತದೆ ಮಾತಿರ್ಕೊಂಡ್ ಬಂದಿವಿ ತಿರ್ಕೊಂಡು ಕಾರ್ಯಕ್ರಮದಲ್ಲಿ ಅಟೆಂಡ್ ಮಾಡಿದ್ವಿ ಆದ್ರೆ ಇಷ್ಟೇ ಈ ಒಂದು ನಿರ್ಮಾಣಗಳಲ್ಲಿ ಒಂದೇ ದಿನ ಈಗ ನಿನ್ನೆ ಉದಾಹರಣೆ ಹೇಳ್ತದೆ ನಿನ್ನೆ ಇಪ್ಪತ್ತಾರನದ ಬಹುಶಃ ಪೃಥ್ವಿ ಕತ್ತಿ ಮತ್ತು ಪವನ ಕತ್ತಿ ಗುರುಕಿನ್ಯ ಒಬ್ಬ ಹರಿಮೂರು ಒಬ್ಬ ಹೆಣ್ಣೆರಡು ಅಥವಾ ಮತ್ತೊಬ್ಬ ಫೋನ್ ಮಾಡಿಲ್ಲ ಡಂಗನವ್ರ ಬಸ್ಸು ನಾನು ಮಗನ ಭೇಟಿ ಮಾಡೋದಕ್ಕೆ ಸಹಕಾರ ನೀವು ಬರಾಗ್ಬೇಕು ಭೇಟಿ ಮಾಡಕ್ ಹೋಗೋದು ಕೋಸ್ ಹೋಗುದು ಮೈ ಹೋಗುವುದು ಇನ್ನ ಹೆಸರು ಹಾಕಿನ ಆಗ್ತದೆ ಅದ ನಂತರ ಒಂದ್ ವರ್ಷದ ಬರ್ಸ್ಬೇಕು ಅಂದ್ರೆ ಈಗ ಚೆನ್ನಾಗಿ ಏನ್ ತಿಳ್ಕೊಂಡ್ಬಿಟ್ಟ ಅಂದ್ರೆ ದಪ್ಪ ಜನ ಹಾಕತ್ತಿಲ್ಲ ಅವ್ರ ಪ್ರೀತಿ ಪ್ರೀತಿಯಲ್ಲಿ ನಮ್ಮ ಸಹಕಾರ ನಮ್ಮ ಕಾರ್ಯಕ್ರಮ ಬರ್ಬೇಕು ಅಂತ ಭಾವನೆ ಕೇಳ್ತಾರೆ ಆದ್ರೆ ನಮಗೂ ಪರಿಸ್ಥಿತಿ ನೋಡ್ಕೋಬೇಕ ಇಪ್ಪತ್ತಾರು ಬೆಳಿಗ್ಗೆ ಇಪ್ಪತ್ತಾರು ವೇಳೆಗೆ ನಾನು ಇಬ್ರು ಮಕ್ಕಳಿಗೆ ಮುಂಜಾನೆ ಒಂಬತ್ತರಿಂದ ಸಂಜೆ ನಾಲ್ಕು ಹೋಗುದನ್ನೆರಡು ಅವನು ಹದಿಮೂರ ಒಂದ್ ಏನೋ ಕ್ಯಾನ್ಸಲ್ ಆಗಿತ್ತು ಹೋಗಕ್ಕಾಗಿಲ್ಲ ಬಾಳ ದೂರ ಇತ್ತು ಅಂದ್ರೆ ನಮ್ದು ಇವತ್ ದಿವ್ಸ ಪರಿಸ್ಥಿತಿಯನ್ನು ನೋಡ್ಕೊಂಡು ಇವತ್ತು ತಮ್ಮದು ತಮ್ದು ಇರಬೇಕು ಅಂತ ಮಾತನ್ನ ಈ ಸಂದ ಹೇಳ್ತಾ ಯಾಕಂದ್ರೆ ಕಾರ್ಯಕ್ರಮಕ್ಕೆ ಬಂದ್ರೆ ನಿಮ್ಗೆ ಹಾಕ್ಬೇಕಿದಂತ ಏನಲ್ಲ ನಾ ಬರ್ಲಿ ಬಿಡ್ಲಿ ನಿಮಗೆ ಕಣ್ಣಿಗೆ ಕಾಣಲಾರ ನಿಮ್ಗೆ ಹೇಳ್ತಿದ್ದ ಹಂಗ ಎಲ್ರ ಹೋದ್ರಗರ ಹೇಳ್ತೀರಾ ಹಂಗ ನಾ ಬಂದ್ರು ಅಷ್ಟೇ ಬಿಟ್ರೂ ಅಷ್ಟೇ ನಿಮ್ ಜೊತೆಗೆ ನಿಮ್ಮ ಕಣಿಷನಲ್ಲಿ ನಿಮ್ಮ ಸುಖ ದುಃಖದಲ್ಲಿ ಶಕ್ತಿ ಮಂತ್ರಿ ಖಾಯಂ ಆಗಿರ್ತದೆ ಅನ್ನೋದು ಮಾತ್ರ ಸಹಿತ ಇದೇ ಸಂದರ್ಭದಲ್ಲಿ ನಾನ್ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇವೆ ಒತ್ತರೋಪರವಾಗಿ ಈ ಸಂಸ್ಥೆ ಬೆಳಿಲಿ ನಿಮ್ಮೆಲ್ಲ ಸಹಕಾರ ಇರಲಿ ಕೆಲವೊಂದು ಕೆಲವೊಂದ್ ಜನ ಚುನಾವಣೆ ಮಾಡೋದ್ರಾಗ ಅವರು ಕೆಲಸ ಅದ್ರು ನಕರಾಗ ಎಲ್ಲ ಊರಾಗ ಇರುತ್ತೆ ನಮ್ ಊರಾಗ ನಿಮ್ ಊರಾಗ ಎಲ್ಲ ಊರಾಗ ಊರಾಗ ಅವ್ರ ದಗ ಏನಿಲ್ಲ ಅವ್ರ ದಿನ ಏನು ಇರುದಿಲ್ಲ ನಾವ್ ಚೆನ್ನಾಗಿರ್ತಾಗ ನಾವು ಮಂಗ್ಯಾನ್ ಕಟ್ಟಿ ಹಾಕಿದ್ವಲ್ಲ ಈ ಕಡೆ ಬೆನ್ನೆಲ್ಲ ಈ ಕಡೆ ಬೇರೆ ಮಾಡ್ರು ಬಿರೋ ಅದಕ್ಕೆ ನೇರ್ಮಾಡಿ ಯಾರು ಅರವಿಂದವ್ರು ಯಾವುದೋ ಜೆಡ್ ಪಿ ಇರಬಹುದು ತಾಲೂಕು ಪಂಚಾಯತ್ ಇರಬಹುದು ಗ್ರಾಮ ಪಂಚಾಯತ್ ಇರಬಹುದು ಮುಂದೆ ಬರುವಂತ ಒಂದು ಇಪ್ಪತ್ತೆಂಟನೇ ಇಸಿಗೆ ಬರ್ತಕ್ಕಂತ ಈ ಭಾಗದ ಎಂ ಎಲ್ ಎ ಚುನಾವಣೆ ಇರಬಹುದು ಎಲ್ಲಾರು ಒಕ್ಕಟ್ನಿಂದ ನಮ್ಮ ತಾಲೂಕಿನಿಂದ ಹೊರಗೆ ಹಾಕುವಂತ ಕೆಲಸ ನಾವು ನೀವು ಕೂಡಿ ಮಾಡೋ ಮಾತ್ರ ಈ ಸಂದರ್ಭ ಹೇಳಿಕೆ ಇಚ್ಛೆ ಪಡ್ತಾರೆ ಆ ನಿಟ್ಟಿನಲ್ಲಿ ಈಗಿಂದ ತಾವೆಲ್ಲ ನ್ನ ತಯಾರಿಯನ್ನ ಮಾಡ್ಕೋಬೇಕು ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ ಇನ್ನು ವೇದಿಕೆ ಮೇಲೆ ಸಾಕಷ್ಟು ಜನ ವಿಶೇಷವಾಗಿ ಸತ್ಯಪ್ಪನ ನಾಯಕರ ಬಗ್ಗೆನ ಹೇಳಿ ಮಾಡ್ತೀನಿ ಇವತ್ತು ಸತ್ಯಪನ ನಾಯಕರವ್ರಿಗೆ ಮಾಹುಲಿ ನಾಗರೂರಿ ಅವ್ರಿಗೆ ಇವತ್ತು ಸಹ ರಾಜ್ಯ ಮಟ್ಟದ ಸಹಕಾರಿ ಶಿರೋಮಣಿ ಪ್ರಶಸ್ತಿಗಳು ಅವರಿಬ್ಬರಿಗೂ ಬಂದಿದಾವ ಬಹಳ ಔಚಿತ್ಯಪರವಾಗಿರ್ತಕ್ಕಂಥ ಒಂದು ಕೆಲಸ ಯಾಕಂದ್ರೆ ಇವತ್ತು ಕನ್ನಡಪ್ರಭ ಮತ್ತು ಸಂಬಂಧಪಟ್ಟಂತ ವರ್ಗದವರು ಪ್ರತಿಯೊಂದು ಹಂತದಲ್ಲಿ ಇವರ ಕೆಲಸ ಕಾರ್ಯಗಳನ್ನು ಮೆಚ್ಚಿ ಕರ್ನಾಟಕ ರಾಜ್ಯ ಮಟ್ಟದ ಸಹಕಾರಿ ಶಿರೋಮಣಿ ಪ್ರಶಸ್ತಿಯನ್ನು ಕೊಡೋದ ಮುಖಾಂತರ ನಮ್ಮ ತಾಲೂಕಿನ ಇಬ್ಬರನ್ನು ಇವತ್ತು ಸಹ ಕರೆಸಿ ಗೌರವಿಸಿ ಆ ಪ್ರಶಸ್ತಿಯನ್ನು ಕೊಟ್ಟಿದ್ದಕ್ಕೆ ಅವರಿಗೂ ಧನ್ಯವಾದ ಹೇಳ್ತಾ ಇವರು ಸಹಿತ ಇಬ್ಬರು ಕೂಡಿ ಒಂದು ನಮ್ಮ ತಾಲೂಕಿನ ಹೆಮ್ಮೆ ಹಿರಿಮೆಯನ್ನ ಹೆಚ್ಚು ಮಾಡಿದ್ದಾರೆ ಆ ನಿಟ್ಟಿನಲ್ಲಿ ಸಹಕಾರಿ ಕ್ಷೇತ್ರದಲ್ಲಿ ತಮ್ಮ ಮಾರ್ಗದರ್ಶನ ಯಾವತ್ತು ಎಲ್ಲಾ ಸಂಘ ಸಂಸ್ಥೆಗಳು ಇರಲಿ ನಮಗೂ ಆ ಸಹಕಾರ ಮಾರ್ಗದರ್ಶನ ಇರಲಿ ಅಂತ ಕೇಳ್ಕೊಂಡು ಇನ್ನೂ ಇಂತ ಹತ್ತು ಹಲವಾರು ಪ್ರಶಸ್ತಿಗಳಿಗೆ ಪ್ರಶಸ್ತಿಗಳಿಗೆ ತಾವು ಅನ್ನುವಂತ ಒಂದು ಪ್ರಾರ್ಥನೆಯನ್ನ ದೇವರಲ್ಲಿ ಮಾಡ್ಕೊಂಡು ಆದ್ರೆ ಒಂದ ರಾಜೀವ್ ಮುಂಗಾವಳಿ ಗುರು ಪ್ರಕರಣಿ ಇವ್ರು ನೀವು ಕರ್ಕೊಂಡು ಹೋಗಿ ನಾವು ಖರ್ಗ ನಾವು ಅವ್ರು ನೀವು ಕರ್ಕೊಂಡು ಹೋಗಿದ್ರಿ ಗೋಗೆ ಸ್ವಾಮ್ ಕರ್ಕೊಂಡು ಹೋಗಿದ್ವಿ ನಮ್ಗೊಂದು ಹಲವಾರು ಬರ್ತಿ ಇರ್ಬೇಕೇನು ಪುನಃ ನಿಮಗೆ ಬರ್ತಿದ್ವಿ ಆಗ ಅದೊಂದು ಯಾವ ಮನಸ್ನಾಗ ಮುಗ ಅವಾಗ ಯಾವಾಗ ಸುಳ್ಳು ಮಾಡ್ತಿದ್ರು ನೀವು ಮತ್ತು ಬಾವಲಿ ನಾಲ್ವರು ಕೋಡಿ ಇದು ಕೂಡ ಎಲ್ಲ ಸುದ್ದಿ ಮಾಡಿದ್ರು ನೋಡಲ್ಲ ಅವ್ರೆ ನಾವ್ ಡೆಕ್ಕ ಬಂದ್ರು ನಮ್ನು ಐನ್ ಚಲೋದ ಬ್ಯಾಂಕ್ ಚಲೋದ ಎಲ್ಲ ನಮ್ಗೆ ಸುದ್ದಿ ನಾವು ಕ್ರಿಯಾಡಿಗೆ ಇದ್ದಿಲ್ಲ ಅವರಿಗೆ ಸಹಕಾರ ನಿಮ್ಗೆ ಬರ್ತದೆ ಆದ್ರೂ ಸಹಿತ ಪ್ರೀತಿಯ ಸ್ನೇಹಿತರ ಜೊತೆ ಹೋಗಿ ಅದನ್ನ ಪ್ರಶಸ್ತಿಯನ್ನು ಸ್ವೀಕಾರ ಮಾಡಿದರೆ ಬರುವಂತ ಜನ ಸಹಿತ ಒಳ್ಳೆಯ ಒಳ್ಳೆ ಇನ್ನೂ ಉತ್ತರವಾಗಿರ್ತ ಪ್ರಶಸ್ತಿಗಳು ರಮನೆ ಆಗದೆ ಅವರಿಗೆ ಲಭಿಸ್ಲಿ ಅನ್ನುವಂತ ಪ್ರಾರ್ಥನೆ ದೇವರಲ್ಲಿ ಮಾಡ್ಕೊಂಡು ಈ ಒಂದು ಕಾರ್ಯಕ್ರಮಕ್ಕೆ ನನ್ನನ್ನು ತೆರೆದು ನಾಂಕಾರ ಮಾತುಗಳನ್ನ ಬಹುಶಃ ನನ್ನ ತೊಂದರೆಗೆಲ್ಲ ಸಮೀಪ ಇತ್ತು ಇಲ್ಲಿಂದ ಆರಡಿ ಹೋಗುದು ಅದರ ಸಲುವಾಗಿ ಹೆಚ್ಚಿಗೆ ಮಾತನಾಡಿದ್ರೆ ನಿಮ್ಮ ಸಲುವಾಗಿ ನಾ ಅದೇ ನನ್ನ ಸಲುವಾಗಿ ನೀವ್ ನಮ್ಮ ಕಷ್ಟ ದುಃಖಗಳು ನಮಗೆ ಹಾಗೆ ಬರುವಂತ ದಿನಮಾನಗಳಲ್ಲಿ ಒಮ್ಮತ್ರಿಂದ ಒಕ್ಕಾಗಿ ನಾವು ನೀವೆಲ್ಲ ಕೂಡಿ ಕೆಲವು ಒಂದು ಕನಸನ್ನ ಕಾಣುವ ಮುಖಾಂತರ ಭಾರತೀಯ ಶ್ರೀ ಮತ್ತು ದತ್ತೋರಾಗಿ ಮುಂದುವರ ಇಬ್ಬರನ್ನು ಕೂಡಿಸಿ ಪ್ರತಿಯೊಂದು ಹಳ್ಳಿ ಹಳ್ಳಿಗಳಿಗೆ ಭೇಟಿ ಕೊಡಿಸಿ ನಮ್ಮ ಯಮಕಮಡಿ ಕ್ಷೇತ್ರದ ಜನ ಅವರ ವಿಶ್ವಾಸಕ್ಕೆ ತಗೊಂಡು ಹೈಕಮಾಂಡ್ನ ವಿಶ್ವಾಸಕ್ಕೆ ತಗೊಂಡು ಮುಂದಿನ ಸಲ ಈ ಭಾಗದಲ್ಲಿ ಭಾರತೀಯ ಜನತಾ ಪಕ್ಷ ಶಾಸಕರು ಎಲ್ಲ ಬೇಕು ಅಂತ ಹಠ ನಾವು ಇವೆಲ್ಲ ಅಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ ನನ್ನನ್ನು ತೊರೆದು ನಾಲ್ಕಾರು ವಿಚಾರಗಳು ಹಂಚ್ಕೊಳ್ಳಿಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಯಾವತ್ತು ಸಂಸ್ಥೆಯ ಅಧ್ಯಕ್ಷರು ಉಪಾಧ್ಯಕ್ಷರು ಆರೋಗ್ಯ ವ್ಯವಸ್ಥೆ ಸರ್ಮ ಜಿಲ್ಲಾ ಸದಸ್ಯರು ಗ್ರಾಮದ ಗುರು ಹಿರಿಯರಿಗೂ ತಾಯಂದಿಗೂ ಮುದ್ದು ಮಕ್ಕಳಿಗೂ ಪತ್ರಿಕಾ ಮಾಧ್ಯಮದ ಸಹೋದರಿಗೂ ಮತ್ತೊಮ್ಮೆ ಅನಂತಕೂರ್ ಗ್ರಾಮ ಸಲ್ಲಿಸಿ ನನಗೆ ಎರಡು ಮಾತಾಡ್ತಾ ಇದ್ದೀನಿ ನಮಸ್ಕಾರ